For latest cantonment news updates, subscribe to CNT News and click bell icon to get regular updates.
ಚಿಂತಾಮಣಿ ತಾಲೂಕು ಕೃಷಿಕ ಸಮಾಜ ಚುನಾವಣೆಯಲ್ಲಿ ಎಂಸಿಎಸ್ ಬೆಂಬಲಿಗರ ಜಯಭೇರಿ. 15 ಸ್ಥಾನಗಳಲ್ಲಿ 15 ಸ್ಥಾನಗಳನ್ನು ಪಡೆದು ಅಧಿಕಾರ ಮುಂದುವರಿಸಿದ ಕಾಂಗ್ರೆಸ್. ಕೃಷಿಕ ಸಮಾಜ ಚುನಾವಣೆಯಲ್ಲಿ ಈ ಬಾರಿ ಜೆಡಿಎಸ್ ಡಕ್ಔಟ್. ಚಿಂತಾಮಣಿ ತಾಲೂಕು ಕೃಷಿಕ ಸಮಾಜದ ಮುಂದಿನ 5 ವರ್ಷಗಳ ಕಾಲಕ್ಕೆ ಕಾರ್ಯಕಾರಿ ಸಮಿತಿಯ ನಿರ್ದೇಶಕಗಳನ್ನು ಆಯ್ಕೆ ಮಾಡುವ ಚುನಾವಣೆಗೆ ಇಂದು ಮತದಾನ ನಡೆದಿದ್ದು, ಚುನಾವಣೆಯಲ್ಲಿ ಡಾಕ್ಟರ್ MC Sudhakar ಬೆಂಬಲಿಗರು 15 ಸ್ಥಾನಗಳ ಪೈಕಿ 15 ಸ್ಥಾನಗಳಲ್ಲೂ ಕೂಡ ಗೆದ್ದು ಆಡಳಿತ ಪಕ್ಷವಾಗಿ ಹೊರಹೊಮ್ಮಿದೆ. ಇನ್ನು ಇತ್ತ ಜೆಡಿಎಸ್ ಪಕ್ಷದಿಂದ ಅಭ್ಯರ್ಥಿಗಳು ಚುನಾವಣಾ ಕಣದಿಂದ ಹಿಂದೆ ಸರಿದಿದ್ದು, ಪಕ್ಷೇತರರಾಗಿ ಇಬ್ಬರು ಮಾತ್ರ ಚುನಾವಣಾ ಅಖಾಡದಲ್ಲಿದ್ದರು. 15 ಮಂದಿ ನಿರ್ದೇಶಕಗಳ ಆಯ್ಕೆಯಾಗುವ ವಿಚಾರ ಇಂದು ಚುನಾವಣೆ ನಡೆಯಬೇಕಾಗಿತ್ತು. ಆದರೆ ಜೆಡಿಎಸ್ನ ಎಲ್ಲ ಅಭ್ಯರ್ಥಿಗಳು ಚುನಾವಣೆ ಕಣದಿಂದ ಹಿಂದೆ ಸರಿದಿದ್ದಕ್ಕೆ ಈ ಬಾರಿ ಜೆಡಿಎಸ್ಗೆ ತೀವ್ರ ಮುಖಭಂಗ ಆಗಿ ಡಕೌಟ್ ಆಗಿದೆ. ಇದೇ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಮಧ್ಯಾಹ್ನ ಮಾತನಾಡಿ, ಕೃಷಿಕ ಸಮಾಜ ಚುನಾವಣೆಗೆ ಈ ಬಾರಿ 13 ವರ್ಷಗಳಿಂದಲೂ ಸಹ ಚುನಾವಣೆ ನಡೆದಿರಲಿಲ್ಲ, ಇಂದು ನಡೀತಾ ಇದೆ. ಎಲ್ಲ ಮತದಾರರು ಬಿರುಸಿನಿಂದ ಮತದಾನ ಮಾಡ್ತಾ ಇದ್ದಾರೆ. ಈ ಆಡಳಿತದ ಸೇವೆಯನ್ನು ರೈತರಿಗೆ ಸಿಗಬೇಕು, ರೈತರು ಇದರ ಅನುಕೂಲವನ್ನು ಪಡ್ಕೊಳ್ಬೇಕು ಎಂದು ಹೇಳಿದರು. ಇನ್ನು ಇದೇ ವೇಳೆ ವಿಜೇತರಾದ ನಿರ್ದೇಶಕರುಗಳು ನಗರದ ಮಾಳಪಲ್ಲಿ ಆಂಜನೇಯ ರೆಡ್ಡಿ ನಿವಾಸಕ್ಕೆ ತೆರಳಿ ಸಚಿವ ಡಾಕ್ಟರ್ MC Sudhakar ಅವರ ತಂದೆಯವರಾದ ಮಾಜಿ ಗೃಹ ಸಚಿವ ಚೌಡರೆಡ್ಡಿ ಅವರ ಆಶೀರ್ವಾದ ಪಡೆದರು. ಇದೇ ವೇಳೆ ಮುಖಂಡರಾದ ಮುನಿಸ್ವಾಮಿ ರೆಡ್ಡಿ, ಈರುಳ್ಳಿ ಶಿವಣ್ಣ, ಕೈವಾರ ಚಂದ್ರಪ್ಪ ಸೇರಿದಂತೆ ಕ್ಷೇತ್ರದ ಎಲ್ಲ ಮುಖಂಡರು ಉಪಸ್ಥಿತರಿದ್ದರು.
ಯಾರು ಬರಬೇಡ್ರಿ. ಓಕೆ.
ಚಿಂತಾಮಣಿ ತಾಲೂಕಿನ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿ ಚುನಾವಣೆಯನ್ನ ಸರ್ಕಾರ ಘೋಷಣೆ ಮಾಡಿತ್ತು. ಅದರ ಪ್ರಯುಕ್ತ ಇಂದು ಚಿಂತಾಮಣಿ ತಾಲೂಕಿಗೆ 15 ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಈ 15 ಚುನಾವಣೆಗಳಲ್ಲಿ ಕಳೆದ 15 ದಿನಗಳಿಂದ ಡಾಕ್ಟರ್ MC Sudhakar, ಉನ್ನತ ಶಿಕ್ಷಣ ಸಚಿವರ ಎಲ್ಲ ಕಾರ್ಯಕರ್ತರು, ಮುಖಂಡರು, ಪದಾಧಿಕಾರಿಗಳು ಚಾಚೂ ತಪ್ಪದೆ 15 ವರ್ಷಗಳಿಂದ ಕೆಲಸ ಮಾಡಿ ಈ ಚುನಾವಣೆಯನ್ನು ಗೆಲ್ಲಲೇಬೇಕು ಅಂತಕ್ಕಂಥ ಹಂಬಲದೊಂದಿಗೆ 15 ದಿನಗಳಿಂದ ಕೃಷಿ ಮಾಡಿರುತ್ತಾರೆ. ಅದರ ಪ್ರಯುಕ್ತ ಇಂದು ನಮ್ಮ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ MC Sudhakar ಅವರು ಕೂಡ ಇವತ್ತು ಚುನಾವಣೆಗೆ ಆಗಮಿಸಿ ತಮ್ಮ ಮತವನ್ನ ನಮ್ಮ ಎಲ್ಲ ಅಭ್ಯರ್ಥಿಗಳಿಗೆ ಚಲಾವಣೆ ಮಾಡಿ ಇವರೆಲ್ಲರನ್ನೂ ಕೂಡ ಗೆಲ್ಲಿಸಲು ನಮಗೆಲ್ಲರಿಗೂ ಪ್ರೇರೇಪಣೆ ಕೊಟ್ಟು ನಾವೆಲ್ಲರೂ ಗೆಲ್ಲಲೇಬೇಕು ಅಂತಕ್ಕಂಥ ಒಂದು ಹುಮ್ಮಸ್ಸಿನಿಂದ ನಮ್ಗೆಲ್ಲರೂ ಕೂಡ ಕಾಶನ್ ಕೊಟ್ಟು ಅವರು ಒಂದು ಕೆಲಸದ ನಿಮಿತ್ತ ಅವರು ಬೆಂಗಳೂರಿಗೆ ತಿಳಿದರು. ಅದರಿಂದ ನಾವೆಲ್ಲರೂ ಕೂಡ ಎಲ್ಲ ಮುಖಂಡರು ಇವತ್ತು 15 ಸ್ಥಾನಗಳನ್ನು ಗೆದ್ದುಕೊಂಡು ಬಂದು ಮಾಜಿ ಗೃಹ ಸಚಿವರಾದಂತ ನಮ್ಮ ದೊಡ್ಡ ಯಜಮಾನರಾಗಿರ್ತಕ್ಕಂಥ ಚೌಡರೆಡ್ಡಿ ಅನ್ನೋವರ ಆಶೀರ್ವಾದವನ್ನು ಪಡೆಯಲು ಎಲ್ಲ ಸರ್ವ ಸದಸ್ಯರು ಆಗಮಿಸಿದ್ದಾರೆ ಮುಖಂಡರೊಂದಿಗೆ. ಇವತ್ತು ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಮುಖಂಡರಿಗೂ ಅತೀವ ಸಂತೋಷವನ್ನು ತಂದಿದೆ. ನಮ್ಮ ಮುಖಂಡರಾದಂತ ನಮ್ಮ ಹಿರಿಯರಾದಂತ ಮುನ್ಶಾಮ್ ರೆಡ್ಡಣ್ಣವರು ಮತ್ತು ನಮ್ಮ ಉನ್ನತ ಶಿಕ್ಷಣ ಸಚಿವರಾದಂತ ನಮ್ಮ ಸುಧಾಕರಣ್ಣ ಅವರ ಸಹೋದರರಾದಂತ ಬಾಲಾಜಿ ರೆಡ್ಡಣ್ಣವರು ಎಲ್ರಿಗೂ ಕೂಡ ಈ ಒಂದು ಗೆಲುವಿನ ಒಂದು ಇದರ ಅಭಿನಂದನೆಯನ್ನ ನಾವು ಅವ್ರಿಗೆ ಸಲ್ಲಿಸಲಿಕ್ಕೆ ಬಯಸ್ತೀವಿ.
ನಿಂತು ಗೆದ್ದಿದ್ದಕ್ಕೆ, ನಮ್ಮವರೆಲ್ಲರೂ ಎಲ್ಲರೂ ಗೆದ್ದಿದ್ದಕ್ಕೆ ಬಹಳ ಸಂತೋಷ ನಮಗಂತೂ. ನಮ್ಮ ಕಾಲದಲ್ಲಿ ಕೂಡ ಚೆನ್ನಾಗಿ ನಡೀತಾ ಇತ್ತು. ಇವಾಗ ನಮ್ಮ ಮಕ್ಕಳು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ತಾವೆಲ್ಲರೂ ಒಂದಾಗಿ ನಮ್ಮ ಈ ಒಂದು ಇದನ್ನು ಚೆನ್ನಾಗಿ ನಡೆಸ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸಿ ನನ್ನ ಮಾತು ಮುಕ್ತಾಯ.